ಅಲ್ಲ, ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾ ಬಾಂಧವರಿಗೆ ನಮಸ್ಕಾರ. ಟೈಟಲ್ ಟೀಸರ್ ನೋಡಿದ್ರೆ ತುಂಬಾ ಚೆನ್ನಾಗಿತ್ತು. ನನಗೆ ಮ್ಯೂಸಿಕ್ ಆಗಿರ್ಬೋದು, ಅದರಲ್ಲಿ ಅದ್ ಏನೋ ಒಂದು ಕಾಣಿಸ್ತದೆ. See that there is something in the story, something very different ಅಂತ ನಂಗೆ ಅನಿಸ್ತಾ ಇದೆ. So, ಮೊದಲನೇದಾಗಿ ಬಂದಿದ್ದು ನಾನು ನಿಶಾಂತ್ ಅವರಾಗಿರ್ಬೋದು, ಶಿಲ್ಪಾ ಅವರಾಗಿರ್ಬೋದು. ಇದು ಬೇರೆ ಯಾವುದೋ ಪ್ರೊಡಕ್ಷನ್ ಅಲ್ಲ, it's a family production. ನನಗೆ ಗೊತ್ತಿರೋ ಮಟ್ಟಿಗೆ ಇವ್ರನ್ನ ಒಪ್ಸೋದು, ಒಂದು ಕತೆಗೆ ಒಪ್ಸೋದು ತುಂಬಾನೇ ಕಷ್ಟ. ಅಂಡ್ ಅವ್ರಾಗಲೇ ಹೇಳ್ತಿದ್ರು 22 ಕತೆ ಹೇಳಿದ್ದೀನಿ ಅಂತ. ನಾನೇ ಒಂದು ನಾಲ್ಕೈದು ಕತೆ ಕೇಳಿಸಿದ್ದೀನಿ ಅವ್ರಿಗೆ. ಅಂಡ್ ಬಹಳ ಕಷ್ಟ ಅವ್ರಿಗೆ ಕತೆ ಒಪ್ಸೋದು. And very very passionate producer, ಬಹಳ ಒಂದು ದೊಡ್ಡ ದೊಡ್ಡ ಕನಸಿರುವಂತ ನಿರ್ಮಾಪಕರು. ಹಾಗೇನೆ ಋತ್ವಿಕ್ ಬಗ್ಗೆ ಹೇಳಲೇಬೇಕು. ನನ್ನ ಅವನ ಸ್ನೇಹ ಸುಮಾರು ಒಂದು 12 ವರ್ಷ. ಅವನು ಸೀರಿಯಲ್ ಮಾಡುವಾಗ್ಲಿಂದ, ನಾನು ನನ್ನ ಮೊದಲನೇ ಸೀರಿಯಲ್ ಮಾಡುವಾಗ್ಲಿಂದ ಒಟ್ಟಿಗೆನೆ ಇದ್ದೀವಿ. ಹೆಚ್ಚು ರೆಗ್ಯುಲರ್ ಆಗಿ ಸಿಗಲ್ಲ, ಬಟ್ ಸಿಕ್ದಾಗಂತೂ ಆ ಒಂದು ಗೆಳೆತನ, ಆ ಒಂದು ಸ್ನೇಹ, ಆ ಒಂದು ಪ್ರೀತಿ ಅಷ್ಟು ಮಾತಾಡೋಕಿರುತ್ತೆ, ಮಾತಾಡ್ತಾ ಇರ್ತೀವಿ. So very passionate actor. And Chaitra ಅಷ್ಟೇ ಸೂಪರ್ ಆಕ್ಟರ್. ನಾ ಅವ್ರ ಬಗ್ಗೆ ಎಲ್ಲ ತುಂಬಾ, ಅಂದ್ರೆ ಅವ್ರು ಮಾಡಿರೋ ಎಲ್ಲ ಸಿನಿಮಾವನ್ನು ಫಾಲೋ ಮಾಡಿದ್ದೀನಿ. And wonderful singer. And ಇವ್ರು ಮಾತಾಡಿದ್ ನೋಡಿದೆ ನಾನು, ರಿಷಿತ್ ಅವರು ಅಂಡ್ ನಿಮ್ಮ ಆರ್ಯನ್, ಸೂರ್ಯ ಆರ್ಯನ್ ಅವರು, ಅವ್ರ ಕತೆ ಬಗ್ಗೆ ಹೇಳ್ಬೇಕಾದ್ರೆ ವೆರಿ ವೆರಿ ಆನೆಸ್ಟ್ ಆಗಿ ಅನ್ನಿಸ್ತು. ಸೊ ಒಂದು ಹೊಸ ಟೀಮ್, ಇದು ಹೊಸ ಟೀಮ್, ನನ್ಗೆ ಹಳೆ ಪರಿಚಯ. So feels like a family. So ಹಾಗಾಗಿ ಬಂದೆ. ಅಂಡ್ ಚರಣ್ ಸರ್ ಬಗ್ಗೆ ನಾನು ಹೇಳಲೇಬೇಕು. ಅವರು ಬೀಯಿಂಗ್ ಎಷ್ಟು ಹಂಬಲ್ ಆಗಿದ್ದಾರೆ, being a star music director, ಇವ್ರನ್ನ ನೋಡಿ ನಾವೆಲ್ಲರೂ ಕಲಿಬೇಕು. ಆಕ್ಚುಲಿ ನನಗೆ ಸಿಕ್ಕಿರೋ ಅವಕಾಶ ಅಂತ ಹೇಳ್ತಾ ಇದ್ದಾರೆ. So sir, I'm seriously your fan. And ಅವ್ರಿಗೆ ನಾನು ಅಪ್ರಿಶಿಯೇಟ್ ಕೂಡ ಮಾಡಿದ್ದೆ, ನಾನು ಕೂಡ ಮೆಸೇಜ್ ಕೂಡ ಮಾಡಿದ್ದೆ, ಅವ್ರಿಗೆ thanks ಅಂತ ಕೂಡ ಹೇಳಿದ್ರು. So thanks for the opportunity to be here ಎಲ್ಲರಿಗೂ. And all the best. ನಾನು ಟೀಸರ್ ಕೂಡ ನೋಡಿದೆ, ತುಂಬಾ ಚೆನ್ನಾಗಿದೆ. And all the best.
Okay, so Abhilash sir, Firefly.